ಪ್ರಚಲಿತ ಘಟನೆಗಳು. 2 ಫೆಬ್ರವರಿ 2024 ಉತ್ತರ ಪ್ರದೇಶ ಸರ್ಕಾರವು ವಾರ್ಷಿಕ ಸಾಮೂಹಿಕ ಔಷಧ ಆಡಳಿತ ಅಭಿಯಾನವನ್ನು ಪ್ರಾರಂಭಿಸಲಿದೆ. BrahMos Aerospace Deputy CEO Sanjeev Joshi ಅವರು ಏಕ್ ಸಮಂದರ್ ಮೇರೆ ಅಂದರ್ ಪುಸ್ತಕ ಬರೆದಿದ್ದಾರೆ. Himanta Biswa Sarma The Political History of Assam 1947-1971 ಮೊದಲ ಸಂಪುಟವನ್ನು ಬಿಡುಗಡೆ ಮಾಡಿದರು. ಈಶಾನ್ಯ ಭಾರತದಲ್ಲಿ ಮೊದಲನೆಯದು. ದಿಬ್ರುಗಢದಲ್ಲಿ 100 ಹಾಸಿಗೆಗಳ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಸ್ಥಾಪನೆಯಾಗಲಿದೆ. ಫೆಬ್ರವರಿ 2ರಂದು ವಿಶ್ವ ಜೌಗು ಪ್ರದೇಶ ದಿನವನ್ನು ಆಚರಿಸಲಾಗುತ್ತದೆ. ಭಾರತವು ಇನ್ನೂ 5 ತೇವ ಪ್ರದೇಶಗಳನ್ನು ಪಟ್ಟಿಗೆ ಸೇರಿಸುವ ಮೂಲಕ ರಾಮ್ಸಾರ್ ಸೈಟ್ಗಳ ಸಂಖ್ಯೆಯನ್ನು 80ಕ್ಕೆ ಹೆಚ್ಚಿಸಿದೆ. ಮೂವರು ಭಾರತೀಯ ವಿಜ್ಞಾನಿಗಳಾದ ರಾಹುಲ್ ಆರ್ ನಾಯರ್, ಮೆಹುಲ್ ಮಲಿಕ್ ಮತ್ತು ತನ್ಮಯ್ ಭಾರತ್ ಬ್ರಿಟನ್ನಲ್ಲಿ ಪ್ರತಿಷ್ಠಿತ ಬ್ಲಾವಟ್ನಿಕ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ದಿಬ್ರುಗಢದಲ್ಲಿ 100 ಹಾಸಿಗೆಗಳ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆಯನ್ನು ಸ್ಥಾಪಿಸಲಾಗುವುದು. ಇದು ಈಶಾನ್ಯ ಭಾರತದಲ್ಲಿ ಈ ರೀತಿಯ ಮೊದಲನೆಯದು. ಖೇಲೋ ಇಂಡಿಯಾ ಯೂತ್ ಗೇಮ್ಸ್ 2023ರ ವಿಜೇತರಿಗೆ ಅನುರಾಗ್ ಅವರು ಚೆನ್ನೈನಲ್ಲಿ ಟ್ರೋಫಿಗಳನ್ನು ನೀಡಿದರು. ಮಹಾರಾಷ್ಟ್ರ, ತಮಿಳುನಾಡು ಮತ್ತು ಹರಿಯಾಣ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನಗಳನ್ನು ಪಡೆದುಕೊಂಡಿವೆ. ಒಟ್ಟು 158 ಪದಕಗಳೊಂದಿಗೆ ಮಹಾರಾಷ್ಟ್ರ ಮೊದಲ ಸ್ಥಾನದಲ್ಲಿದ್ದರೆ, ತಮಿಳುನಾಡು ಮತ್ತು ಹರಿಯಾಣ 2 ಮತ್ತು 3ನೇ ಸ್ಥಾನ ಪಡೆದಿವೆ.